ಡಾಕ್ಟರ್ padekallu ವಿಷ್ಣುಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸ ಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ೪ನೆಯ ಅವತಾರದಲ್ಲಿ ೭ನೆಯ ಪದ್ಯ ಈ ರೀತಿಯಲ್ಲಿದೆ. ಕಡೆಗಣ್ಗಳ್ ಕೇದಗೆಯಂ ಪಡೆದುವು ಮಲ್ಲಿಗೆಗೆ, ಸೆಳ್ಳುಗುರ್ ಸಂಪಗೆಯಂ ಪಡೆದುವು ಪಾದರಿಗೆ ಎನೆ ಸಂಗಡರಿಂದಲರ್ಗೊಯ್ಯುವ ವಾರವನಿತೆಯರೆಸೆದರ್. ಇದು ವಾರವನಿತೆಯರು ಹೀಗೆ ಶೋಭಿಸಿದರು. ಆ ರಾಜನ ಪರಿವಾರದಲ್ಲಿದ್ದ ವಾರಸ್ತ್ರೀಯರು, ವಾರವನಿತೆಯರು, ವೇಶ್ಯಾಸ್ತ್ರೀಯರು ಎಂಬರ್ಥ. ಅವರು ಹೂವುಗಳನ್ನು ಕೊಯ್ಯುವ ಒಂದು ವಿಧಾನ ಹೇಗೆ ಶೋಭಿಸಿತು, ಆ ಹೂವುಗಳನ್ನು ಕೊಯ್ಯುವುದರಿಂದ ಅವರು ಹೇಗೆ ಶೋಭಿಸಿದರು ಎಂಬುದಾಗಿ ವಾರವನಿತೆಯರೆಸೆದರು, ವಾರವನಿತೆಯರು ಹೇಗೆ ಶೋಭಿಸಿದರು ಎಂಬುದನ್ನು ಹೇಳ್ತಾ ಇದ್ದಾನೆ. ಇದನ್ನು ಪದ್ಯವನ್ನು ವಿಂಗಡಿಸಿ ಓದೋಣ. ಕಡೆಗಣ್ಗಳ್, ಕಡೆ ಕಣ್ಗಳ್, ಕಡೆಗಣ್ಗಳ್ ಕೇದಗೆಯಂ ಪಡೆದುವು ಮಲ್ಲಿಗೆಗೆ, ಸೆಳ್ಳುಗುರ್ ಸಂಪಗೆಯಂ ಪಡೆದುವು ಪಾದರಿಗೆ ಎನೆ ಸಂಗಡರಿಂದ ಅಲರ್ಗೊಯ್ಯುವ, ಸಂಗಡರಿಂದ ಅಲರ್ ಕೊಯ್ಯುವ, ಅಲರ್ ಕೊಯ್ಯುವ, ಅಲರ್ಗೊಯ್ಯುವ, ಕಕಾರಕ್ಕೆ ಗಕಾರಾದೇಶ. ವಾರ ವನಿತೆಯರ್ ಎಸೆದರ್ ಶೋಭಿಸಿದರು ಎಂಬರ್ಥ. ಇಲ್ಲಿ ಕಡೆಗಣ್ಗಳ್ ಕೇದಗೆಯಂ ಪಡೆದುವು ಮಲ್ಲಿಗೆಗೆ ಎನೆ, ಆ ಎನೆ ಎಂಬುದು ಒಂದೇ ಕಡೆಯಲ್ಲಿದೆ, ಅದನ್ನು ಎರಡು ಕಡೆಗೆ ಅನ್ವಯಿಸಿಕೊಳ್ಬೇಕು. ಕಡೆಗಣ್ಗಳ್ ಕೇದಗೆಯಂ ಪಡೆದುವು ಮಲ್ಲಿಗೆಗೆ ಎನೆ, ಸೆಳ್ಳುಗುರ್ ಸಂಪಗೆಯಂ ಪಡೆದುವು ಪಾದರಿಗೆ ಎನೆ, ಸಂಗಡರಿಂದೆ ಅಲರ್ಗೊಯ್ಯುವ ವಾರವನಿತೆಯರೆಸೆದರ್ ಎಂಬುದಾಗಿ. ಈಗ ಹೂವುಗಳನ್ನು ಕೊಯ್ಯುವಂಥ ಆ ಸುಂದರಿಯರಾದ ಸ್ತ್ರೀಯರು ಹೇಗೆ ಎಸೆದರು, ಹೇಗೆ ಶೋಭಿಸಿದರು ಎಂಬ ವಿಷಯವನ್ನು ಹೇಳುವಾಗ ಅವರ ಸೌಂದರ್ಯಕ್ಕೆ ಕಾರಣವಾದಂತಹ ಅಂಗಗಳನ್ನು ಹೂವುಗಳಿಗೆ ಹೋಲಿಸಿ, ಅದು ಎರಡೆರಡು ಹೂವುಗಳಿಗೆ ಹೋಲಿಸಿ ಈತ ನಿರೂಪಣೆಯನ್ನು ಮಾಡ್ತಾ ಇದ್ದಾನೆ. ಕಡೆಗಣ್ಣುಗಳು ಹೇಗೆ ಶೋಭಿಸಿದವು, ಸೆಳ್ಳುಗುರುಗಳು ಸಪುರವಾದಂತಹ ನುಣುಪಾದ ಉದ್ದವಾದ ಉಗುರುಗಳು ಹೇಗೆ ಶೋಭಿಸಿದವು ಎಂಬುದನ್ನು ಹೇಳ್ತಾ ಇದ್ದಾನೆ. ಅಲ್ಲಿ ಎರಡೆರಡು ಹೂವುಗಳನ್ನು ಹೇಳ್ತಾ ಇದ್ದಾನೆ. ಕಡೆಗಣ್ಣುಗಳು ಮಲ್ಲಿಗೆಗೆ ಕೇದಗೆಯಂ ಪಡೆದುವು ಎನೆ, ಕೇದಗೆಯಂ ಪಡೆದುವು ಮಲ್ಲಿಗೆಗೆ ಎನೆ ಅಂದರೆ ಕಡೆಗಣ್ಣುಗಳು ಮಲ್ಲಿಗೆಗೆ ಕೇದಗೆಯನ್ನು ಪಡೆದುವು ಎಂಬ ಹಾಗೆ. ಸೆಳ್ಳುಗುರ್ ಅಂತ ಹೇಳಿದ್ದಾನೆ, ಸೆಳ್ಳುಗುರುಗಳು ಅಂತ ಅಲ್ಲಿ ನಾವು ಅದಕ್ಕೆ ಬಹುವಚನವನ್ನು ಇರಿಸಿಕೊಳ್ಬೇಕು. ಸೆಳ್ಳುಗುರುಗಳು ಪಾದರಿಗೆ ಸಂಪಗೆಯಂ ಪಡೆದುವು ಎನೆ, ಪಾದರಿಯು ಸಂಪಗೆಯನ್ನು ಪಡೆಯಿತೋ ಎಂಬ ಹಾಗೆ. ವಾರವನಿತೆಯರ್ ಎಸೆದರ್ ಸಂಗಡರಿಂದ ಅಲರ್ಗೊಯ್ಯುವ, ತಮ್ಮ ಜೊತೆಗಾರ್ತಿಯರನ್ನು ಸೇರಿಸಿಕೊಂಡು ಹೂವುಗಳನ್ನು ಕೊಯ್ಯುತ್ತಿರುವ ವಾರವನಿತೆಯರು, ವಾರಸ್ತ್ರೀಯರು ಎಸೆದರ್ ಶೋಭಿಸಿದರು. ಇಲ್ಲಿ ಪಡೆದುವು ಅಂತ ಹೇಳಿದರೆ ಹೊಂದಿದುವು ಎಂಬ ಅರ್ಥ. ಈಗ ಕಡೆಗಣ್ಣುಗಳು ಮಲ್ಲಿಗೆಗೆ ಕೇದಗೆಯನ್ನು ಪಡೆದವು ಎಂಬ ಹಾಗೆ ಎಂಬಲ್ಲಿ ಆ ಕಡೆಗಣ್ಣು ಎಂಬುದು ಚೂಪಾಗಿದೆ, ಕಡೆಗಣ್ಣು ಚೂಪನ್ನು ಹೇಳ್ತದೆ. ಹಾಗೆ ಕೇದಗೆ ಚೂಪಾದುದು. ಕಡೆಗಣ್ಣು ಮಲ್ಲಿಗೆಗೆ ಕೇದಗೆ ಹೊಂದಿದ ಹಾಗೆ. ಹಾಗಾದ್ರೆ ಮಲ್ಲಿಗೆ ಯಾವುದು ಅಂದ್ರೆ ಕಣ್ಣು, ಕಣ್ಣು ಮಲ್ಲಿಗೆ, ಕಣ್ಣಿನ ಕಡೆಗಣ್ಣು ಏನಿದೆ ಅದು ಕೇದಗೆ. ಅಲ್ಲಿ ಮಲ್ಲಿಗೆಯೂ ಕೇದಗೆಯೂ ಹೊಂದಿಕೊಂಡ ಹಾಗೆ ಎಂಬ ಅರ್ಥ. ಮಲ್ಲಿಗೆಯೇ ಕೇದಗೆಯನ್ನು ಪಡೆದ ಹಾಗೆ ಅಂದರೆ ಮಲ್ಲಿಗೆ ಹೂವು ಅದರಲ್ಲಿರುವ ಅದು ಮಲ್ಲಿಗೆ ಹೂವು ಬಿಳಿ ಅಂದ್ರೆ ಕಣ್ಣಿನ ಬೆಳಪು ಏನಿದೆ ಆ ಕಣ್ಣಿನ ಬೆಳಪಿಗೆ ಕೇದಗೆಯ ಚೂಪು ಕೂರ್ಪು ಅದು ಸೇರಿತು ಎಂಬ ಅರ್ಥ. ಕಣ್ಣಿನ ಬಿಳುಪಿಗೆ ಕೇದಗೆಯ ಕೂರ್ಪು ಚೂಪಾಗಿರುವಿಕೆ ಸೇರಿತು, ಅದು ಕಡೆಗಣ್ಣಾಯಿತು. ಹಾಗೆ ಸೆಳ್ಳುಗುರು ಉದ್ದವಾದಂಥ ಉಗುರುಗಳು ಸಂಪಗೆಯಂ ಪಡೆದವು ಪಾದರಿಗೆ, ಪಾದರಿ ಸಂಪಗೆಯನ್ನು ಹೊಂದಿದ ಹಾಗೆ ತೋರಿತು. ಅಂದರೆ ಪಾದರಿ ಎಂಬಂತಹ ಹೂವು, ಆ ಪಾದರಿ ಎಂಬಂತಹ ಹೂವಿನ ಸ್ಪಷ್ಟ ಕಲ್ಪನೆ ನನಗಿಲ್ಲ. ಆ ಪಾದರಿ ಎಂಬುದು ಬೆರಳಿನ ವರ್ಣನೆ ಇರಬೇಕು. ಆ ಬೆರಳಿಗೆ ಸಂಪಗೆಯ ದಳಗಳಂತಹ ಉಗುರುಗಳು, ಸೆಳ್ಳುಗುರುಗಳು, ಉದ್ದವಾದ ಉಗುರುಗಳು ಸೇರಿದು ಎಂಬ ಹಾಗೆ. ಅಂದರೆ ಆ ವಾರವನಿತೆಯರ ಕಣ್ಣುಗಳು, ಕಡೆಗಣ್ಣುಗಳು ಮಲ್ಲಿಗೆಗೆ ಕೇದಗೆಯನ್ನು ಹೊಂದಿಸಿದ ಹಾಗಿದ್ದುವು. ಆ ಅವರ ಸೆಳ್ಳುಗುರುಗಳು ಪಾದರಿ ಹೂವಿಗೆ ಸಂಪಗೆಯನ್ನು ಸೇರಿಸಿದ ಹಾಗೆ ಇದ್ದುವು ಎಂಬ ಅರ್ಥವನ್ನು ಮಾಡಬೇಕು. ಹಾಗೆ ಕಡೆಗಣ್ಗಳು ಮಲ್ಲಿಗೆಗೆ ಕೇದಗೆಯಂ ಪಡೆದುವು, ಕಡೆಗಣ್ಣುಗಳು ಬಿಳಿಯಾದಂತಹ ಮಲ್ಲಿಗೆಗೆ ಚೂಪಾದಂತಹ ಕೇದಗೆಯನ್ನು ಸೇರಿಸಿದ ಹಾಗೆ ಇದ್ದುವು. ಸೆಳ್ಳುಗುರುಗಳು ಪಾದರಿಯ ರೀತಿಯ ಬೆರಳ ತುದಿಗೆ ಸಂಪಗೆಯ ದಳವನ್ನು, ಸಂಪಗೆಯಂ ಅಂತ ಹೇಳಿದ್ದಾನೆ, ಸಂಪಗೆಯ ದಳವನ್ನು ಅಂತ ನಾವು ಇಟ್ಕೊಳ್ಬೇಕು. ಆ ಸಂಪಗೆಯ ದಳವನ್ನು ಅಥವಾ ಎಸಳನ್ನು ಸೇರಿಸಿದ ಹಾಗೆ ಇದ್ದುವು.
ಅಥವಾ ಪಾದರಿ ಹೂವು ಸಂಪಗೆಯ ದಳವನ್ನು ಪಡೆದ ಹಾಗೆ, ಅಲ್ಲಿ ಮಲ್ಲಿಗೆಗೆ ಕೇದಗೆ ಅನ್ನು ಹೊಂದಿಸಿದ ಹಾಗೆ ಇದ್ದ ಹಾಗೆ ಇಲ್ಲಿ ಬೆರಳು, ಪಾದರಿ ಅದು ಬೆರಳಿಗೆ ಅನ್ವಯಿಸ್ತದೆ ಅಥವಾ ಬೆರಳು ತುದಿಗೆ ಅನ್ವಯಿಸ್ತದೆ. ಆ ಬೆರಳು ತುದಿಯಲ್ಲಿರುವಂತಹ ಉಗುರು ಸಂಪಗೆಯ ದಳ, ಆ ರೀತಿಯ ಒಂದು ಕಲ್ಪನೆಯನ್ನು ಮಾಡಿದ್ದಾನೆ. ಇಲ್ಲಿ ತೆಕ್ಕುಂಜ ಗೋಪಾಲಕೃಷ್ಣ ಭಟ್ರು ಕಡೆಗಣ್ಣುಗಳು ಮಲ್ಲಿಗೆಗೆ ಕೇದಗೆಯನ್ನು ಜೊತೆಗೂಡಿಸಿದವು, ಪಾದರಿಗೆ ಸೆಳ್ಳುಗುರು ಸಂಪಗೆಯನ್ನು ಒಂದುಗೂಡಿಸಿತು ಅಂತ ಸರಳವಾಗಿ ಹೇಳಿದ್ದಾರೆ. ಅದನ್ನು ವಿವರಿಸಿ ಹೇಳುವುದಾದರೆ ಈ ರೀತಿಯಲ್ಲಿ ಅವರ ಕಣ್ಣುಗಳು ಹೇಗಿದ್ದವು ಅಂತ ಹೇಳಿದ್ರೆ ಮಲ್ಲಿಗೆಗೆ ಕೇದಗೆ, ಮಲ್ಲಿಗೆಯ ಬೆಳಪಿಗೆ ಕೇದರಿಯ ಚೂಪು ಸೇರಿದ ಹಾಗಿದ್ದುವು. ಆಮೇಲೆ ಅವರ ಸೆಳ್ಳುಗುರು ಹೇಗಿತ್ತು ಅಂತ ಹೇಳಿದ್ರೆ ಪಾದರಿ ಹೂವಿಗೆ, ಪಾದರಿ ಹೂವಿನ ಸ್ವರೂಪ ನನಗೆ ಗೊತ್ತಿಲ್ಲ, ಆ ಪಾದರಿಯ ಹೂವಿಗೆ ಸಂಪಗೆಯ ದಳ ಸೇರಿದ ಹಾಗಿತ್ತು. ಸಂಪಗೆಯ ದಳ ಉಗುರಿಗೆ ಹೋಲಿಕೆ ಮಾಡಿದಂಥದ್ದು ಅರ್ಥ ಆಗ್ತದೆ, ನಾವು ನೋಡಿರ್ತೇವೆ. ಪಾದರಿ ನನಗೆ ಸ್ಪಷ್ಟ ಗೊತ್ತಿಲ್ಲ, ಗೊತ್ತಿಲ್ಲದೆ ಇದ್ರೂ ಆ ಪಾದರಿ ಬೆರಳನ್ನು ಹೇಳಿರಬೇಕು. ಮಲ್ಲಿಗೆ ಕಣ್ಣಿನ ಬೆಳಪನ್ನು ಹೇಳಿದ ಹಾಗೆ ಇಲ್ಲಿ ಪಾದರಿ ಎಂಬುದು ಆ ಉಗುರು ಆಶ್ರಿತವಾಗಿರುವಂತಹ ಬೆರಳಿಗೆ ಕೊಟ್ಟಂತಹ ಹೋಲಿಕೆ ಇರಬೇಕು ಅಂತ ನಾವು ತಿಳಿಬೇಕಾಗ್ತದೆ. ಹೀಗೆ ಆತನಿಗೆ ಹೂವು ಕೊಯ್ಯುವಂತಹ ಸಂದರ್ಭದಲ್ಲಿ ಕೇದಗೆ, ಮಲ್ಲಿಗೆ, ಸಂಪಗೆ, ಪಾದರಿ ಈ ಹೂವುಗಳು ಬರಬೇಕು. ಆಮೇಲೆ ಆ ವಾರವನಿತೆಯರ ಸೌಂದರ್ಯವನ್ನು ಆತ ಹೇಳಬೇಕು. ಆ ಒಂದೊಂದು ಅಂಗಕ್ಕೆ ಆ ಎರಡೆರಡು ಹೂವುಗಳು ಹೇಗೆ ಸರಿಯಾದವು ಎಂಬುದನ್ನು ಹೇಳಬೇಕು. ಹೀಗೆ ಇದನ್ನು ಸಾಧನೆ ಮಾಡಿದ್ದಾನೆ. ಕಡೆಗಣ್ಗಳು ಕೇದಗೆಯಂ ಪಡೆದು ಮಲ್ಲಿಗೆಗೆ ಎನೆ, ಆ ಎನೆ ಎಂಬುದನ್ನು ಅಲ್ಲಿಗೆ ಅನ್ವಯಿಸಬೇಕು. ಸೆಳ್ಳುಗುರ್ ಸಂಪಗೆಯಂ ಪಡೆದವು ಪಾದರಿಗೆ ಎನೆ, ಸಂಗಡರಿಂದ ಅಲರ್ಗೊಯ್ಯುವ ವಾರವನಿತೆಯ ಎಸೆದರ್. ಅಲ್ಲಿ ಸೆಳ್ಳುಗುರ್ ಎಂಬಲ್ಲಿ ಏಕವಚನ ಇದೆ, ಅಲ್ಲಿ ಕಡೆಗಣ್ಗಳ್ ಅಂತ ಬಹುವಚನ ಹೇಳಿದ ಹಾಗೆಯೇ ಇಲ್ಲಿ ಸೆಳ್ಳುಗುರ್ಗಳ್ ಎಂಬ ಬಹುವಚನ ನಾವು ಇರಿಸಿಕೊಡಬೇಕಾಗ್ತದೆ. ಆ ರೀತಿಯ ಹೂವಿನಿಂದಲೇ ಈ ಅಂಗಗಳು ಹೂವುಗಳನ್ನು ಸೇರಿಸಿದ ಹಾಗೆ ಇದ್ದು ಎಂಬಂಥ ಹೋಲಿಕೆಯನ್ನು ಕೊಟ್ಟು ಈ ನಿರೂಪಣೆಯನ್ನು ಮಾಡಿದ್ದಾನೆ. ರಾಜನ ಜೊತೆಗೆ ಅವನ ಪರಿವಾರದಲ್ಲಿ ಅನೇಕ ಮಂದಿ ವಾರಸ್ತ್ರೀಯರು ಇರ್ತಾರೆ. ಮುಖ್ಯವಾಗಿ ಅವನ ರಾಣಿಯರು, ಆಮೇಲೆ ಆ ರಾಣಿಯರ ಜೊತೆಗೆ ಈ ಪರಿವಾರದವರು ಇತ್ಯಾದಿಗಳೆಲ್ಲ ಬರ್ತಾರೆ. ಅವರೆಲ್ಲರೂ ವನಕೇಳಿಗಾಗಿ ಬಂದಂತಹದ್ದು. ಹಾಗೆ ಆ ವನಕೇಳಿಗೆ ಬಂದದ್ದು ಎಲ್ಲಿಗೆ? ಉಪವನಕ್ಕೆ, ಬೆಳೆಸಿದ ವನಕ್ಕೆ ಅವರೆಲ್ಲರೂ ಬಂದಂತಹದ್ದು. ಇಂತಹ ವಾರವನಿತೆಯರು ಶೋಭಿಸಿದರು, ಪರಿವಾರದ ವಾರವನಿತೆಯರು ಶೋಭಿಸಿದರು ಎಂಬುದಾಗಿ ಆತ ವರ್ಣನೆಯನ್ನು ಮಾಡಿದ್ದಾನೆ. ನಮಸ್ಕಾರ.